ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ವಿಶೇಷವಾಗಿ ನಮ್ಮ ಶ್ರೀ ಶನೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರದಲ್ಲಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ನಡೀತಾ ಇದೆ. ಕೃಪಾ ಪೋಷಕ ನಾಟಕ ಮಂಡಳಿ ವತಿಯಿಂದ ಮೂವತ್ನಾಲ್ಕನೇ ವರ್ಷದ ಜಯಂತ್ಯೋತ್ಸವ ಅಂದ್ರೆ ಜಾತ್ರಾ ಮಹೋತ್ಸವ ಅದ್ಭುತವಾದಂತಹ ಕಾರ್ಯಕ್ರಮ ನಡೀತಾ ಇದೆ ಹಂದ್ರಳ್ಳಿಯಲ್ಲಿ, ದೇವನಹಳ್ಳಿ ತಾಲೂಕು. ಸೊ ಪ್ರತಿ ವರ್ಷ ಕೂಡ ಒಬ್ಬ ಸಣ್ಣ ಸೇವಕರನ್ನ ಗುರುತಿಸಿ ಕರೀತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ನಿಜವಾಗ್ಲೂ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ಎಂಟನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ನಾನು ಕೂಡ ಬರ್ತಾ ಇದ್ದೀನಿ, ನೀವು ಬನ್ನಿ. ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಅದ್ದೂರಿಯಾಗಿ ಆಚರಣೆ ಮಾಡೋಣ ಅಂತ ಹೇಳ್ತೀನಿ. ಜೊತೆಗೆ ವಿಶೇಷವಾಗಿ ಪ್ರತಿ ವರ್ಷ ಕೂಡ ನನ್ನನ್ನ ಅಲ್ಲಿಗೆ ಆಹ್ವಾನ ಮಾಡ್ತಾ ಇದ್ದಾರೆ. ಸೊ ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ ಮುಖ್ಯವಾಗಿ ಎಲ್ಲಿ ನಡೀತಾ ಇರೋದು ಈ ಕಾರ್ಯಕ್ರಮ?
ಸರ್, ಅಂದ್ರಹಳ್ಳಿ, ಬೂದಿಗೆರೆ ಪೋಸ್ಟ್, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹ್ಮ್ ಓಕೆ,
ಮೂವತ್ನಾಲ್ಕನೇ ವರ್ಷದ ಜಾತ್ರಾ ಮಹೋತ್ಸವ ಸರ್. ನಾಟಕ, ಪಲ್ಲಕ್ಕಿ ಉತ್ಸವ, ಕರಗ, ಬ್ರಹ್ಮರಥೋತ್ಸವ, ಇನ್ನು ಮುಂತಾದ ಹಲವು ಕಾಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ ಸರ್.
ಕಾರ್ಯಕ್ರಮ ಈಗ ಅನ್ನದಾಸೋಹ ಎಲ್ಲ
ಅನ್ನದಾಸೋಹ ಅನ್ನದಾಸೋಹ
ಹೌದು ಸರ್, ಉಚಿತ ಮದುವೆಗಳಿದೆ ಸರ್.
ಇರುತ್ತೆ. ಸೊ ಉಚಿತ ಮದುವೆ ಎಷ್ಟು ಜನಕ್ಕೆ?
ಉಚಿತ, ಎಷ್ಟು ಜನ ಆದ್ರೂ ಬರಲಿ ಸರ್, ಉಚಿತವಾಗಿ ಮದುವೆ ಮಾಡ್ಕೊಂಡು ಹೋಗ್ಬೋದು.
ಹಾ ಹಾ ಹಾ
ತಾಳಿ, ಕಾಲುಂಗ್ರ, ಹೂವಿನಾರ, ಊಟದ ವ್ಯವಸ್ಥೆ.
Love marriage, arrange marriage?
Arrange marriage sir.
ಹಾ, ಅದೇ ಹೇಳಿ ಫಸ್ಟ್,
ಹಾಂ, ಅರೇಂಜ್ ಇಲ್ಲ ಇಲ್ಲ ಸರ್, ಅರೇಂಜ್ ಮ್ಯಾರೇಜು.
ಆಮೇಲೆ ಎಲ್ಲಾರು ಹುಡ್ಕೊಂಡ್ ಬಂದ್ಬಿಡ್ತಾರೆ. ಹ್ಮ್ ಹಾಗೆ ವಿಶೇಷವಾಗಿ ಬಡವ್ರಿಗೆ ನೋಡಿ, ಇದೊಂದು ಬಹಳ ಅದ್ಭುತವಾದಂತ ಕಾರ್ಯ ಅಂತ ಹೇಳ್ಬೋದು.
ಹಾಂ,
ನೋಡಿ, ಮೂವತ್ನಾಲ್ಕನೇ ವರ್ಷದ ಜಯಂತ್ಯೋತ್ಸವದ ಜೊತೆಗೆ, ಅಂದ್ರೆ ಮೂವತ್ನಾಲ್ಕನೇ ವರ್ಷದ ಆ ಜಾತ್ರಾ ಮಹೋತ್ಸವದ ಜೊತೆಗೆ ಸಾಕಷ್ಟು ಜನ ಬಡ ಕುಟುಂಬದವರಿಗೆ ವಿವಾಹ ಅಂದ್ರೆ ಮದುವೆ ವಾರ್ಷಿಕ ಮದುವೆಯನ್ನ ಮಾಡ್ಕೊಡ್ತಾರೆ ಉಚಿತವಾಗಿ ಇವರು. ಸೊ ಅಲ್ಲಿರ್ತಕ್ಕಂತ ಯಾರಾದ್ರೂ ಬಡವರು, ಕಷ್ಟದಲ್ಲಿರ್ತಕ್ಕಂಥವ್ರು, ಮನೇಲಿ ತುಂಬಾ ತೊಂದರೆ ಇದೆ ಮಕ್ಳಿಗೆ, ಹೆಣ್ಮಕ್ಳಾಗಿರ್ಬೋದು ಗಂಡ್ ಮಕ್ಳಾಗಿರ್ಬೋದು, ಮದುವೆ ಮಾಡೋದಕ್ಕೂ ನಮ್ಮಲ್ಲಿ ಶಕ್ತಿ ಇಲ್ಲ ಅಂತ ಅನ್ನೋರು ಕೂಡ ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲಿ ಉಚಿತವಾಗಿ ಅವರಿಗೆ ಎಲ್ಲಾ ಸವಲತ್ತುಗಳನ್ನ ಒದಗಿಸ್ಕೊಡ್ತಾರೆ. ಸೊ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಂಟನೇ ತಾರೀಕು ಸಂಜೆ ಒಂಬತ್ತು ಗಂಟೆಗೆ ನಾನು ಕೂಡ ಬರ್ತಾ ಇದ್ದೀನಿ. ಅಣ್ಣ, ವಿಶೇಷವಾಗಿ ಸಾಕಷ್ಟು ವರ್ಷಗಳಿಂದ ಕರೀತಾ ಇದ್ದೀರಾ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನನ್ ನಿಮ್ ಬಗ್ಗೆ ತುಂಬಾ ಅಭಿಮಾನ ಇದೆ. ಆಶ್ರಮದ ದೇವ್ರ ಮಕ್ಕಳು ನೋಡೋ ತರನೇ ಒಂದು ಸಂತೋಷ ಆಗ್ತದೆ. ನಮ್ಗೆ ನೆಮ್ಮದಿ ನೆಮ್ಮದಿಯ ತಾಣ ಅಂದ್ರೆ Janasnehi Yogesh ತಾಣ ಅಂತ ಅನ್ಸ್ತದೆ. ಆ ನಿಜಕ್ಕೂ ನಿಮ್ಮನ್ನ ನೋಡಿ ಭೇಟಿ ಮಾಡಿ ಆ, ತುಂಬಾ ಖುಷಿ ಆಗ್ತದೆ. ನಿಮ್ಮ ಕಾರ್ಯಕ್ರಮಕ್ಕೆ ಕರೆಯೋದೇ ನಮ್ದು ದೇವ್ರದ ದೇವ್ರ ನೋಡ್ದಷ್ಟೇ ನಮ್ಗೆ ಸಂತೋಷ ಆಗುತ್ತೆ.
ಸಂತೋಷ ಆಗುತ್ತೆ.
ಕಾರ್ಯಕ್ರಮಕ್ಕೆ ಕ- ಬರ್ಲೇಬೇಕು ಅಂತ ವಿನಂತಿ ಮಾಡ್ಕೊತೇನೆ.
Thank you thank you thank you ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ. ಕರ್ನಾಟಕದ ಎಲ್ಲ ನನ್ನ ಅಣ್ಣಂದ್ರು ತಾಯಂದ್ರು ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಆ ಹೊಸಕೋಟೆ ಸುತ್ತಮುತ್ತ ಇರತಕ್ಕಂಥ ಪ್ರತಿಯೊಬ್ಬರು ಬನ್ನಿ. ನಾನು ಕೂಡ ಬರ್ತಾ ಇದ್ದೀನಿ. ವಿಶೇಷವಾಗಿ ನಾವೆಲ್ಲರೂ ಸೇರಿ ಒಂದು ಅದ್ಭುತವಾದಂತಹ ಹಬ್ಬವನ್ನ ನಾವೆಲ್ಲರೂ ಆಚರಣೆ ಮಾಡೋಣ. ಒಳ್ಳೇದಾಗ್ಲಿ ಎಲ್ರಿಗೂ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.